ಹಾಯ್ ಎಲ್ಲರಿಗೂ ನಮಸ್ತೆ, Chayanas creations YouTube ಚಾನಲ್ಗೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಬ್ಲಾಗಲ್ಲಿ ಬಂದ್ಬಿಟ್ಟು ನಾನು ನಿಮಗೆ ವೆರೈಟೀಸ್ ಆಫ್ ಮಾವಿನ ಹಣ್ಣು ಮತ್ತು ಇದು ಎಲ್ಲಿದೆ, ಯಾವ ಪ್ಲೇಸಲ್ಲಿದೆ ಅಂತ ಹೇಳ್ಬಿಟ್ಟು ನಾನಿವಾಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ. ಇದು ಬಂದ್ಬಿಟ್ಟು ನಾವು ಅರಮನೆ ಮೈದಾನಕ್ಕೆ ಹೋಗ್ತೀವಲ್ಲ, ಅದೇ ರೋಡಲ್ಲಿ ಮಾವಿನ ಹಣ್ಣಿಂದು ಫುಲ್ಲು ಮಾರ್ಕೆಟು ಸ್ಟಾರ್ಟ್ ಆಗಿದೆ. ಅಂದರೆ ಇಲ್ಲಿ ವೆರೈಟೀಸ್ ಆಫ್ ಮಾವಿನ ಹಣ್ಣು ಸಿಗ್ತಾ ಇದೆ ನಿಮಗೆ. ಅಂದರೆ ಮಲ್ಗೋಬಾ ಹಣ್ಣಲ್ಲಿ ಯಾ ಮಾಲ್ ಮಾವಿನ ಹಣ್ಣಲ್ಲಿ ಎಷ್ಟು ವಿಧ ಇದೆಯೋ ಅಷ್ಟು ಹಣ್ಣುಗಳು ಸಿಗ್ತಾ ಇದ್ದಾವೆ. ಈ ಹಣ್ಣು ಬಂದ್ಬಿಟ್ಟು ತ್ರೀ ಏಯ್ಟಿ ಹೇಳಿದ್ರು, ಫೋರ್ ಹಂಡ್ರೆಡ್ ಹೇಳಿದ್ರು. ನಾವು ತ್ರೀ ಫಿಫ್ಟಿ ಕೇಳಿ ಒನ್ ಕೆ ಜಿ ಅಷ್ಟು ತೊಗೊಂಡ್ವಿ ನಾವು. ಅದು ಹಣ್ಣು ತುಂಬ ಚೆನ್ನಾಗಿದೆ. ನೀವು ಕೂಡ ಇಲ್ಲಿ ಹೋಗಿ ಅರಮನೆ ಮೈದಾನದ ರೋ ಹಿಂದೆ ಹಿಂದೆ ರೋಡಲ್ಲಿರೋದು, ಬ್ಯಾಕ್ ಸೈಡ್ ರೋಡ್ ಇದು. ಸೊ ಇಲ್ಲಿ ಎಲ್ಲ ಥರದ ಮಾವಿನ ಹಣ್ಣು ಕೂಡ ಸಿಗ್ತಾ ಇದೆ. ಸೊ ಮಕ್ಕಳಿಗೆ ರಜೆ ಇರೋದ್ರಿಂದ, ಹೆಂಗೋ ಬೇಸಿಗೆ ರಜೆ ಹಾಲಿಡೇಸ್ ಬಂದಿರೋದ್ರಿಂದ, ಸೊ ನಿಮ್ಮ ಮಕ್ಕಳನ್ನು ಕರ್ಕೊಂಡೋಗಿ ತೋರಿಸಿ ಎಷ್ಟು ಥರ ಮಾವಿನ ಹಣ್ಣು ಇದ್ದಾವೆ ಅಂತ ಹೇಳ್ಬಿಟ್ಟು ನೀವು ಕೂಡ ತಿಳ್ಕೊಬೋದು, ನಿಮ್ಮ ಮಕ್ಕಳಿಗೂ ಕೂಡ ತಿಳಿಸ್ಬೋದು. ಸೊ ನಾವು ಹೋಗಿದ್ವಿ, ನೀವು ಎಲ್ಲ ಹೋಗಿ ಮಾವಿನ ಹಣ್ಣನ್ನು ಸವಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ತುಂಬ ಶಾಪ್ಗಳಿದ್ದಾವೆ, ಒಂದಲ್ಲ ಒಂದು ಹತ್ರ ವಿಚಾರಿಸಿ ನಿಮಗೆ ಕಡಿಮೆ ಬೆಲೆಗೂ ಕೂಡ ಕೊಡ್ತಾರೆ. ಅಂದರೆ ನೀವು ತುಂಬ ತುಂಬ ಜಾಸ್ತಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಸ್ವಲ್ಪ ಜಾ ಡಿಸ್ಕೌಂಟ್ ಕೊಡ್ತಾರೆ. ಸೊ ಕೆಲವೊಂದು ಅಂಗಡಿ ಕ್ಲೋಸ್ ಆಗಿತ್ತು ಇಲ್ಲಿ.